ಹುಣಸೂರು ತಾಲೂಕಿನಿಂದ ತೊಂಬತ್ತ ಎಂಟರಲ್ಲಿ ಪುನಃ ಸಂಸದರಾಗಿ ಆಯ್ಕೆಯಾದಂಥವ್ರು, ಎಂ ಎಲ್ ಸಿ ಆಗಿದ್ದಂಥವ್ರು, ಸಚಿವರಾಗಿದ್ದಂಥವ್ರು, ಇವತ್ತು ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿ ಇವತ್ತು ನಮ್ಮ ಹುಣಸೂರು ತಾಲೂಕಿಗೆ ಇವತ್ತು ಬಂದಿರೋ ಬಹುಶಃ ನಮ್ಮೆಲ್ಲರಿಗೂ ಸಹ ಹೆಮ್ಮೆ ಆಗ್ತಕ್ಕಂಥ ವಿಚಾರ. ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಶಾಸಕರಾಗಿದ್ದಾರೆ, ಬಹುಶಃ ಸಾಕಷ್ಟು ಜನ ಉನ್ನತ ಸ್ಥಾನಮಾನಗಳನ್ನ ಪಡೆದಿದ್ದಾರೆ. ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ರು, ವಿಜಯ್ ಶಂಕರ್ ಅವರು ರಾಜ್ಯಪಾಲರಾಗಿದ್ದಾರೆ ಇವತ್ತು ಬಹುಶಃ. ಜೊತೆಗೆ ಎಚ್ ಎಲ್ ತಿಮ್ಮೇಗೌಡರು ಸಚಿವರಾಗಿದ್ರು, ಚಂದ್ರಪ್ರಭಾ ಅರಸರವರು ಸಚಿವರಾಗಿದ್ರು, ಜಿ ಟಿ ದೇವೇಗೌಡರು ಸಚಿವರಾಗಿದ್ರು. ಈ ರೀತಿ ಸಾಕಷ್ಟು ಜನ ಚಿಕ್ಕಮಾದು ಸಾಹೇಬರಿದ್ರು, ಪಾಪಣ್ಣ ಅವರು ಸಹ ಇದ್ರು. ಈ ರೀತಿ ಸಾಕಷ್ಟು ಜನ ಹುಣಸೂರು ತಾಲೂಕಿನಲ್ಲಿ ಆಯ್ಕೆಯಾಗಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯಪಾಲರಾಗಿ, ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿ ನಮ್ಮ ಹುಣಸೂರು ನಗರಕ್ಕೆ ಬಂದಿದ್ರು. ಆದ್ರಿಂದ ಒಂದು ಒಂದು ಮೂರು ಗಂಟೆಗೆ ಬರ್ಬೇಕಾಯ್ತು, ನಾವು ಒಂದು ಗಂಟೆಗೆ ಬಂದ್ರು ಅವರು. ಅವ್ರ ಜೊತೆ ಇದ್ದಿದ್ರಿಂದ ಬರ್ಲಿಕ್ಕೆ ತಡವಾಯ್ತು, ದಯಮಾಡಿ ಕ್ಷಮಿಸಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಕಾರ್ಯಾಗಿ ಸೇವೆಯನ್ನ ಸಲ್ಲಿಸಿ ಅವ್ರ ಕೈಯಲ್ಲಿ ನೀವು ಒಂದಷ್ಟು ಹಿತವಚನಗಳನ್ನ ಕೇಳ್ತಕ್ಕಂಥದ್ದು, ಅವರ ಅನುಭವಗಳು ಏನಾಗಿದೆ ಅಂತಕ್ಕಂಥ ಕೇಳ್ತಕ್ಕಂಥದ್ದು ಒಂದು ಸ್ಫೂರ್ತಿದಾಯಕವಾದಂಥ ವಿಚಾರ. ಇವತ್ತು ಹಿರಿಯ ಅಧಿಕಾರಿಗಳು ಯಾರು ನಮ್ಮ ಮಧ್ಯೆ ನಿಂತು ಸಾಧನೆಯನ್ನ ಮಾಡಿದರೆ ಅವ್ರನ್ನ ಕರೆಸಿ ಈ ರೀತಿಯಾದಂತಹ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಅನುಭವಗಳನ್ನ ಮಕ್ಕಳ ಜೊತೆ ಹಂಚ್ಕೊಳಕ್ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ. ಈಗ ನಾವು ರಾಜಕಾರಣಿಗಳು ಕರಿತೀರಿ, ಅಧಿಕಾರಿಗಳು ಕರಿತೀರಿ, ಅವರು ಅಧಿಕಾರಿನೇ, ಆದ್ರೆ ವಿಶಿಷ್ಟವಾದಂಥ ಅಧಿಕಾರಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಿ ಅವರು, ನಾವು ಶಿಕ್ಷಕರು ಎಲ್ಲರೂ ಸಹ ಇರ್ತೀವಿ, ಪ್ರತಿನಿತ್ಯ ನೋಡ್ತಾ ಇರ್ತೀರಿ, ಮಾತಾಡ್ತಾ ಇರ್ತೀರಿ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನ ಗುರುತಿಸಿ ಅವ್ರನ್ನ ಕರ್ಕೊಂಡು ಬಂದು ಸನ್ಮಾನ ಮಾಡಿ ಅವ್ರ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಂಡು ನೀವು ಸಹ ಅದೇ ರೀತಿಯಲ್ಲಿ ಶಿಕ್ಷಕ ವೃತ್ತಿಯನ್ನು ಇವತ್ತು ಮಾಡಬೇಕು. ಶಿಕ್ಷಕ ವೃತ್ತಿ ಮಾಡಿದ್ಮೇಲೆ ಈ ರೀತಿಯಾದಂಥ ಒಳ್ಳೆ ಅಧಿಕಾರಿ ಆದಾಗ ಬಹುಶಃ ಪ್ರೌಢಿಮೆ ಜಾಸ್ತಿ. ಅನೇಕ ಶಿಕ್ಷಕರನ್ನ ಕರೆಸಿ ಇವತ್ತು ಗ್ರಾಮದಲ್ಲಿರ್ತಕ್ಕಂಥ ಮಾಜಿ ಸೈನಿಕರನ್ನ ಕರೆಸಿ, ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆ ಯಾರು ರಿಟೈರ್ಡ್ ಆಗ್ತಾ ಇದ್ದಾರೆ ಅವ್ರನ್ನ ಕರೆಸಿ ಸನ್ಮಾನವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂತ ಕಾರ್ಯಕ್ರಮ. ಬಹುಶಃ ಸೇವೆಯನ್ನ ಗುರುತಿಸಿ ಅವರ ಕೆಲಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು, ಸನ್ಮಾನವನ್ನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ. ಇವತ್ತು ಮಕ್ಕಳಿಗೆ, ಏ ಮಕ್ಕಳೇ ಮಾತಾಡಬೇಡಿ, ಒಂದೇ ನಿಮಿಷ ಕೂತ್ಕೊಳ್ಳಿ. ಇವತ್ತು ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ. ನೀವೆಲ್ಲ ಪಾಪ ಮಕ್ಕಳು ಪ್ರತಿಭೆಗಳನ್ನ ನೋಡಕ್ ಬಂದಿದ್ದೀರಿ. ಇಷ್ಟೊತ್ತಾಗೋಯ್ತು, ನಿಮ್ಮ ಮಕ್ಕಳ ಡ್ಯಾನ್ಸು ಹಾಡು ಏನು ನೋಡಕ್ ಸಾಧ್ಯ ಆಗಿಲ್ಲ, ಕಾಯ್ತಾ ಇದ್ದೀರಿ. ಇನ್ನು ಐದು ನಿಮಿಷಕ್ಕೂ ಮುಗಿಸ್ಬಿಟ್ಟು ಹೋಯ್ತೀವಿ, ನೀವು ಮುಂದುವರ್ಸಿ. ಇವತ್ತು ಕಾರ್ಯಕ್ರಮ ಬಹಳ ವಿಶೇಷವಾಗಿದೆ. ಈ ಕಾರ್ಯಕ್ರಮ ಇವತ್ತು ಇದೇ ಶಾಲೆಯಲ್ಲಿ.